ಈ ಕುರ್ಚಿ ಉಳಿಸ್ಕೊಳ್ಳಕ್ಕೆ ಶಾಸಕರ ಕೈಗೊಂಬೆ ತರ ಆಡ್ತಾ ಇದಾರ ಸಿಎಂ ಅವರು ಅಂತ ಅವ್ರು ಹೇಳ್ದಂಗೆ ಕೇಳೋದು.
ನಾವು ಸಿದ್ದರಾಮಯ್ಯ ಅವ್ರನ್ನ ಮೊದಲಿಂದ ನೋಡಿದ್ದೇವೆ. ಅವ್ರು ಕಳೆದ 5 ವರ್ಷದ ಆಡಳಿತವನ್ನು ಕೂಡ ನೋಡಿದ್ದೇವೆ. ಇಷ್ಟು ಅಸಹಾಯಕವಾಗಿ, ಇಷ್ಟು ದೌರ್ಬಲ್ಯದಿಂದ ಕೂಡಿರುವಂಥ ಸಿದ್ದರಾಮಯ್ಯ ಆಡಳಿತ ನಾವು ನೋಡಿರಲಿಲ್ಲ. ಮೊದಲನೆಯ 5 ವರ್ಷಕ್ಕೂ ಈಗ ಬಹಳ ಅಜಗಜಾಂತರ ಇದೆ. ನಾವಲ್ಲ, ಅವ್ರ ಪಕ್ಷದ ನಾಯಕರೇ ಇವತ್ತು ಹೇಳ್ತಾ ಇದ್ದಾರೆ, ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ಅದು ಯಾಕೆ ಅಷ್ಟು ಅಸಹಾಯಕತೆ ಇದೆ ಗೊತ್ತಿಲ್ಲ. ಅವ್ರಿಗೆ ಯಾಕೆ ಈ ರಾಜಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇದೆ ಗೊತ್ತಿಲ್ಲ. ಯಾರಿಗೋಸ್ಕರ ರಾಜಿ ಆಗ್ತಾ ಇದ್ದಾರೆ ಗೊತ್ತಿಲ್ಲ. ಯಾರೋ ಮಾಡುವ ತಪ್ಪುಗಳಿಗೆ ತಮ್ಮ ಮೇಲೆ ಕೆಟ್ಟ ಹೆಸರು ತಗೊಳ್ಳುವಂತ ಸ್ಥಿತಿಗೆ ಇವತ್ತು ಅವ್ರು ಬಂದಿದ್ದಾರೆ. ಇದರಿಂದ ಅವ್ರಿಗೆ ಇದೇ ತರ ಮುಂದುವರೆದ್ರೆ ಅವರೇ ಹತಾಶರಾಗಿ ಆದ್ರೂ ಆಗ್ಬೋದು. ಆದ್ರಿಂದ ಅವ್ರೇನು ಒರಿಜಿನಲ್ ಏನಿದೆ ನ್ಯಾಯಸಮ್ಮತವಾಗಿ ಅವರು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ನನ್ನ ಆಗ್ರಹ.
ಹಳೆ ಸಿದ್ದರಾಮಯ್ಯನವರಾದ್ರೆ ಅವ್ರ ಕಾಲಿಡಿದು ಜಗ್ತಾರೆ ಸರ್, ಕುರ್ಚಿದಿಂದ ಇಳಿಸ್ತಾರೆ, ಆ ಭಯ ಇದೆ.
ಹಂಗೇನಿಲ್ಲ, ಹೊಸ ಸಿದ್ದರಾಮಯ್ಯನೇ ವೀಕ್.
ಸಂಸದ ರಾಘವೇಂದ್ರ ಯತ್ನಾಳ್ ಅವರು ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಆರ್ಥಿಕ ಪರಿಸ್ಥಿತಿ ಬಿಟ್ಟು ಹೋಗ್ತಾರೆ, ಸರಿ ಇದ್ದಿದ್ದಿಲ್ಲ.
ಅವ್ನಿಗೇನು ಗೊತ್ತಿದೆ? ಈಗ ಅವ್ರದೇ ಸರ್ಕಾರ ಇದೆಯಲ್ಲ. ನಮ್ಮ ಕಾಲದಲ್ಲಿ ಇರೋ ಆರ್ಥಿಕ ಪರಿಸ್ಥಿತಿ, ಈಗಿರೋ ಆರ್ಥಿಕ ಪರಿಸ್ಥಿತಿ ಎರಡನ್ನೂ ಬಿಚ್ಚಿಡ್ಲಿ ಜನರ ಮುಂದೆ. ಅವ್ರದ್ದು ಸರ್ಕಾರ ಇದೆಯಲ್ಲ, ಅವ್ರ ಕಡೆ department.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.